ನಿಮ್ಮ ಹತ್ರ ಹಳೆ 5 ರೂಪಾಯಿ ನೋಟ್ ಇದೆಯಾ? ಅದಿದ್ದರೆ ಅದೊಂದೇ ನೋಟಿಂದ ನೀವು ಕೋಟ್ಯಾಧಿಪತಿಯಾಗಬಹುದು. ಇದರ ಸಂಪೂರ್ಣ ವಿವರವನ್ನು ನಾನು ಮುಂದೆ ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದಲ್ಲಿ ಕೆಳಗಿನ ಬಟನ್ ಒತ್ತೋ ಮೂಲಕ ಸಬ್ಸ್ಕ್ರೈಬರ್ ಆಗಿ, ಅದರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತೋ ಮೂಲಕ ಚಾನಲ್ನ ಎಲ್ಲ ನೋಟಿಫಿಕೇಷನ್ಗಳನ್ನು ಪಡೆಯಿರಿ. ಇದು ಡಿಜಿಟಲ್ ಯುಗ ಸ್ವಾಮಿ. ಈ ಯುಗದಲ್ಲಿ ಏನು ಬೇಕಂದ್ರೂ ಆಗ್ಬೋದು. ಬಿಕಾರಿ ಕುಬೇರ ಆಗ್ಬೋದು, ಕುಬೇರ ಬಿಕಾರಿ ಕೂಡ ಆಗ್ಬೋದು. ಅಂತೆಯೇ ಒಂದು ಹಳೆಯ 5 ರೂಪಾಯಿ ನೋಟ್ ಕೂಡ ನಿಮ್ಮನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡ್ಬೋದು. ಇದು ಸಾಧ್ಯನಾ? 5 ರೂಪಾಯಿ ನೋಟಂತ ಸಣ್ಣ ವಸ್ತು ಇಷ್ಟೊಂದು ದೊಡ್ಡ ಅದೃಷ್ಟಕ್ಕೆ ಕಾರಣವಾಗುತ್ತಾ? ಹೀಗಂತ ನೀವು ಕೇಳ್ಬೋದು. ಆದರೆ ಇದು ಸತ್ಯ ಆಗುತ್ತೆ ಎನ್ನುತ್ತೆ ಒಂದು ಪೋಸ್ಟ್. ಈ ಪೋಸ್ಟ್ನಲ್ಲಿ ಹಳೆಯ 5 ರೂಪಾಯಿ ನೋಟನ್ನು ಸಹ ಕೋಟಿ ಬೆಲೆ ಬಾಳುವ ಆಸ್ತಿಯನ್ನಾಗಿ ಬದಲಾಯಿಸಿಕೊಳ್ಳೋದು ಹೇಗೆ ಅನ್ನೋ ಸಾಧ್ಯತೆಗಳನ್ನು ಹೇಳಲಾಗಿದೆ. ಅದೇನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಳೆಯ ಮೌಲ್ಯಯುತ ರೂಪಾಯಿ ನೋಟ್ಗಳು, ಓಲ್ಡ್ ಕರೆನ್ಸಿ ನೋಟ್ಸ್, ಎಕ್ಸ್ಪೆಷಲಿ ಕೆಲವು ನಿರ್ದಿಷ್ಟ ಸರಣಿ ಸಂಖ್ಯೆಗಳು ಅಥವಾ ವಿಶೇಷ ಸಿಂಬಲ್ಗಳನ್ನು ಹೊಂದಿರುವ ರೂಪಾಯಿ ನೋಟ್ಗಳು. ಇವು ಅಪರೂಪದ ವಸ್ತುಗಳ ಸಂಗ್ರಹಕಾರರ ಸಂಗ್ರಹಗಳಾಗಿ ಮಾರ್ಪಟ್ಟಿವೆ. ಪ್ರಪಂಚದ ಆದ್ಯಂತ ಇರುವ ಇಂತಹ ಕಲೆಕ್ಟರ್ಸ್ ಮತ್ತು ಇಂಟ್ರೆಸ್ಟ್ ಇರುವಂಥವರು ಈ ಅಪರೂಪದ ನೋಟುಗಳಿಗೆ ಒಳ್ಳೆಯ ಮೊತ್ತನ ಕೊಡಲಿಕ್ಕೆ ರೆಡಿ ಇದ್ದಾರೆ. ಜಾಗತಿಕ ಮಟ್ಟದಲ್ಲಿ ಈ ರೀತಿಯ ವಹಿವಾಟು ವ್ಯಾಪಕವಾಗಿ ನಡೀತಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಸಂಗತಿನೇ. ಹಾಗಾದರೆ ಹಳೆಯ ಮತ್ತು ಅಪರೂಪದ ಕರೆನ್ಸಿಗಳಂದ್ರೇನು ತಿಳ್ಕೊಳ್ಳೋಣ ಬನ್ನಿ. ಉದಾಹರಣೆಗೆ 5 ರೂಪಾಯಿ ಹಳೆಯ ನೋಟು. ಸ್ಪೆಷಲಿ ಹಳೆಯ 5 ರೂಪಾಯಿ ನೋಟುಗಳಿಗೆ ಒಂದು ವಿಶೇಷ ಸ್ಥಾನ ಇದೆ. ಈ ನೋಟುಗಳು ಅವುಗಳ ವಿಶಿಷ್ಟ ಸರಣಿ ಸಂಖ್ಯೆ, ಅದರ ಮೇಲಿರೋ ವಿಶೇಷ ಗುರುತುಗಳು ಅಥವಾ ಐತಿಹಾಸಿಕ ಮಹತ್ವದ ಕಾರಣದಿಂದಾಗಿ ಮಾರ್ಕೆಟ್ನಲ್ಲಿ ಹೆಚ್ಚಿನ ವ್ಯಾಲ್ಯೂ ಪಡೆಯುತ್ತೆ ಅಂತಾರೆ ಈ ನೋಟುಗಳನ್ನು ಖರೀದಿಸೋ ಆಸಕ್ತರು. ಇನ್ನು ಸರಣಿ ಸಂಖ್ಯೆಗಳು ಮತ್ತು ವಿಶೇಷ ಚಿಹ್ನೆಗಳು ಯಾವುದು? ನಾನು ಈಗಾಗಲೇ ಹೇಳಿದಂತೆ ಹಳೆಯ 5 ರೂಪಾಯಿ ನೋಟಿನ ಮೌಲ್ಯ ಅದರ ಸರಣಿ ಸಂಖ್ಯೆ ಮತ್ತು ವಿನ್ಯಾಸದ ಸ್ಪೆಷಾಲಿಟಿಗಳನ್ನು ಅವಲಂಬನೆ ಆಗಿರುತ್ತೆ. ಈ ವಿಷಯದ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ಸರಣಿ ಸಂಖ್ಯೆ 786. 786 ಇದು ಇಸ್ಲಾಂ ಧರ್ಮದಲ್ಲಿ ಧಾರ್ಮಿಕ ಮಹತ್ವವನ್ನು ಹೊಂದಿರುವಂಥ ಸಂಖ್ಯೆ. ಇದಕ್ಕೆ ಜಗತ್ತಿನ ಆದ್ಯಂತ ಹೆಚ್ಚು ಬೇಡಿಕೆ ಇದೆ. ನಿಮ್ಮ ಹಳೆಯ 5 ರೂಪಾಯಿ ನೋಟ್ನಲ್ಲಿ ಈ 786 ಸರಣಿ ಸಂಖ್ಯೆ ಇದ್ದರೆ ಅದರ ಮೌಲ್ಯ ಇವತ್ತಿನ ದಿನಕ್ಕೆ 1 ಲಕ್ಷ ರೂಪಾಯಿಗಳಿಗೂ ಹೆಚ್ಚು ಅಂತಾರೆ ಸಂಗ್ರಾಹಕರು.
ಇನ್ನು ಅಪರೂಪದ ಸರಣಿ ಸಂಖ್ಯೆಯ ಕರೆನ್ಸಿಗಳು ಯಾವುದು ನೋಡೋಣ ಬನ್ನಿ. ಅಸೆಂಡಿಂಗ್ ಆರ್ಡರ್ನಲ್ಲಿರೋ ನೋಟಿನ ಸಂಖ್ಯೆಗೆ ಹೆಚ್ಚಿನ ಬೆಲೆ ಇದೆ. ಉದಾಹರಣೆಗೆ 1, 2, 3, 4, 5, 6 ಹೀಗೆ ಏರುಮುಖವಾಗಿ ಸತತ ಸರಣಿ ಸಂಖ್ಯೆಗಳನ್ನು ಹೊಂದಿರೋ ನೋಟುಗಳು ಬಹಳ ಅಪರೂಪ ಮತ್ತು ಇದನ್ನು ಸಂಗ್ರಾಹಕರು ಬೆಲೆ ಬಾಳುವ ಆಸ್ತಿ ಅಂತಲೇ ಪರಿಗಣಿಸ್ತಾರೆ. ಕಾರಣ ಅವುಗಳ ಸಂಖ್ಯೆಯೇ ವಿಶಿಷ್ಟತೆ. ಈ ಕಾರಣಕ್ಕಾಗಿಯೇ ಇದರ ವ್ಯಾಲ್ಯೂ ಹೆಚ್ಚು. Design and picture. ಕೆಲವು 5 ರೂಪಾಯಿ ನೋಟುಗಳಲ್ಲಿ ಟ್ರ್ಯಾಕ್ಟರ್ ಓಡಿಸ್ತಾ ಇರೋ ರೈತನ ಚಿತ್ರ ಇರುತ್ತೆ. ಇದು ಕೂಡ ಕಲೆಕ್ಟರ್ಗಳನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, 5 ರೂಪಾಯಿ ನೋಟಿನ ಸ್ಥಿತಿಯ ಮೇಲೆ ಅದರ ವ್ಯಾಲ್ಯೂ ನಿರ್ಧಾರ ಆಗುತ್ತೆ. ಅಂದರೆ ಹರಿದು ಹೋಗದೇ ಇರುವಂಥದ್ದು, ಹೆಚ್ಚು ಬಳಸದೇ ಇರುವಂಥ 5 ರೂಪಾಯಿ ನೋಟುಗಳಿಗೆ ಉತ್ತಮ ಬೆಲೆ ಸಿಗುತ್ತೆ. ಮನೆಯನ್ನು ಕ್ಲೀನ್ ಮಾಡುವಾಗ ಇಂಥ ಹಳೆಯ 5 ರೂಪಾಯಿ ನೋಟುಗಳು ನಿಮ್ಗೆ ಸಿಗ್ಬೋದು, ಅಥವಾ ಹಳೆ ಪುಸ್ತಕದಲ್ಲಿ ಅಥವಾ ಹಳೆಯ ಪಿಗ್ಮಿ ಬ್ಯಾಂಕ್ನ ಪಾಸ್ಬುಕ್ನಲ್ಲಿ ಸಿಗೋ ಸಾಧ್ಯತೆ ಕೂಡ ಇರುತ್ತೆ. ಕೆಲವರು ಇದನ್ನು ಮಾರಾಟ ಮಾಡ್ಕೋಬೇಕು ಅಂತ ಇರ್ತಾರೆ. ಇನ್ನೂ ಕೆಲವರು ಮಾರಾಟ ಮಾಡೋ ಉದ್ದೇಶದಿಂದಲೇ ಇಂಥ ವಿಶೇಷ ನೋಟುಗಳನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಆದರೆ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋರಿಗೆ ಅದನ್ನು ಹೇಗೆ ಮಾರಾಟ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾದರೆ ಈಗ ಈ ಹಳೆಯ ನೋಟುಗಳನ್ನು ಹೇಗೆ ಮಾರಾಟ ಮಾಡೋದು ಅಂತ ಕೇಳಿಕೊಂಡು ಬರೋಣ ಬನ್ನಿ. ಆನ್ಲೈನ್ ಬಿಡ್ಡಿಂಗ್ ಅಂದರೆ ಆನ್ಲೈನ್ ಹರಾಜು. ನಿಮ್ಮ ಹತ್ರ ಹಳೆಯ ಕರೆನ್ಸಿ ನೋಟ್ ಇದೆ ಅಂತ ಇಟ್ಕೊಳ್ಳಿ. ಆ ಹಳೆಯ ಕರೆನ್ಸಿ ನೋಟನ್ನು ಮಾರಾಟ ಮಾಡೋಕ್ಕೆ ಹಲವಾರು ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ವೆಬ್ಸೈಟ್ಗಳಿವೆ. ಇಬೇ, ಕಾಯಿನ್ ಬಜಾರ್ ಇಂತಹ ಕೆಲವು ಸಂಸ್ಥೆಗಳು. ಇವು ಇತರ ನಾಣ್ಯಶಾಸ್ತ್ರದ ವೆಬ್ಸೈಟ್ಗಳು ಕೂಡ. ಇದಕ್ಕೆ ಜಾಗತಿಕ ಮಟ್ಟದಲ್ಲಿ ನೆಟ್ವರ್ಕ್ ಇದೆ. ಹೀಗಾಗಿ ನಿಮ್ಮ ಕಾಯಿನ್ ಅಥವಾ ನೋಟಿನ ಯೂನಿಕ್ನೆಸ್ ಈ ಸಂಗ್ರಹಕಾರರನ್ನು ತಲುಪೋಕೆ ಸಹಾಯ ಮಾಡುತ್ತೆ. ಆಮೇಲೆ ಏನು ಮಾಡಬೇಕು? ನಿಮ್ಮ ಬಳಿ ಇರೋ ನೋಟುಗಳನ್ನು ಮಾರಾಟ ಮಾಡೋ ಮೊದಲು ಅದಕ್ಕೆ ಎಷ್ಟು ಬೆಲೆ ಸಿಗ್ಬೋದು ಅನ್ನೋದನ್ನು ರಿಸರ್ಚ್ ಮಾಡಿ. ನಿಮ್ಮ ಹತ್ರ ಇರೋ ನೋಟಿನ ಅಪರೂಪತೆ, ಕಂಡೀಷನ್ ಮತ್ತು ಡಿಮ್ಯಾಂಡ್ ಇವು ಅಲ್ಟಿಮೇಟ್ ಆಗಿ ಅದರ ಬೆಲೆ ಎಷ್ಟು ಅನ್ನೋದನ್ನು ನಿರ್ಧಾರ ಮಾಡ್ತವೆ ಅನ್ನೋದನ್ನು ಮರಿಬೇಡಿ.
ನಿಮ್ಮ ಹತ್ತಿರ ಯೂನಿಕ್ನೆಸ್ ಇರೋ ನೋಟು ಅಥವಾ ನಾಣ್ಯ ಇದೆ ಅಂತ ಇಟ್ಕೊಳ್ಳಿ. ಮೊದಲು ಅದರ ಸರಿಯಾದ ಫೋಟೋವನ್ನು ತೆಗೆದುಕೊಳ್ಳಿ. ಅದನ್ನು ಈ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿ. ತುಂಬ ಹಳೆಯದಾದ, ಹರಿದ ಹಾಗೂ ಬಹಳಷ್ಟು ಮಡಚಿದ ನೋಟುಗಳಿಗೆ ಹೆಚ್ಚಿನ ಬೆಲೆ ಸಿಗೋದಿಲ್ಲ ಅನ್ನೋದನ್ನು ನೆನಪಿನಲ್ಲಿಟ್ಕೊಳ್ಳಿ.
ಇದಾದ ನಂತರ ಇದನ್ನು ನೋಡಿದಂಥ ಗ್ರಾಹಕರು ಅಥವಾ ಇದನ್ನು ಕಲೆಕ್ಟ್ ಮಾಡೋ ಇಂಟ್ರೆಸ್ಟ್ ಇರುವಂಥ ಕಲೆಕ್ಟರ್ಸು ನಿಮ್ಮನ್ನು ಸಂಪರ್ಕಿಸ್ತಾರೆ, ನೆಗೋಸಿಯೇಷನ್ ನಡೆಯುತ್ತೆ. ಇಂಥ ಹಂತದಲ್ಲಿ ವೆಬ್ಸೈಟ್ನಲ್ಲಿರೋ ಷರತ್ತುಗಳನ್ನು, ನಿಯಮಗಳನ್ನು ಸರಿಯಾಗಿ ಓದಿ ಮನ್ನಾ ಮಾಡಿಕೊಳ್ಳಿ. ಒಪ್ಕೊಳ್ಳೋಕೆ ಮೊದಲು 3 ಬಾರಿ ಯೋಚನೆ ಮಾಡಿ. ಇವುಗಳಲ್ಲಿ ಬಹಳಷ್ಟು ಜನ ವಂಚಕರು ಕೂಡ ಇರ್ತಾರೆ, ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಕೂಡ ಇರಿ.